ಹಾಯ್ ಮೇಡಮ್, ನಮಸ್ತೆ. ಏನ್ ಮಾಡ್ತಿದ್ರಿ? ವಿಷಯ ಗೊತ್ತಾಯ್ತಾ? ಅದೇ ಮೇಡಮ್, ಮಂಜ ಐತ್ನಲ್ಲ, ಏ ನಮ್ಮ ಮಧುಗಿರಿ ಮಂಜ ಮೇಡಮ್. ಏ ಪಾಪ ಅಲ್ಲ, ಅವ್ರ ಅಜ್ಜಿ ಸತ್ತಿರೋದಲ್ಲ, ಅದಲ್ಲ ಮ್ಯಾಟ್ರು. ಯಾರೋ ಹುಡ್ಗಿ ನೋಡ್ಸ್ಕೊಂಡು ಓಡೋಗವನೆ. ಓ, ಅಜ್ಜಿ ಸತ್ತಾಗವನೆ ಅಂತ ರಜಾ ಹಾಕೋನಷ್ಟೇ, ಯಾರೋ ಹುಡ್ಗಿ ನೋಡ್ಸ್ಕೊಂಡು ಓಡೋಗವನಂತೆ. ಸರಿ ಸರಿ, ಹಾ ಸಿಗೋಣ. ನಾನು ಹೇಳಿದೆ ಅಂತ ಯಾರಿಗೂ ಹೇಳ್ಬೇಡಿ ಮೇಡಮ್. ತಾ ಸಿಗೋಣ. ಲೋ, ವಿಷಯ ಗೊತ್ತಾಯ್ತಾ? ಅದೇ ಮಂಜ ಇದ್ನಲ್ಲ, ಏ ನೀನ್ ಯಾವಾಗ್ಲೂ ಮಾತಾಡ್ತಾ ಇರ್ಲಿಲ್ವಾ ಅಣ್ಣ, ಮಧುಗಿರಿ ಮಂಜ ಯಾರೋ ಹುಡ್ಗಿ ನೋಡ್ಸ್ಕೊಂಡು ಓಡೋಗವನಂತೆ. ಯಾರು ಹೇಳ್ಬೇಡಿ ಆಯ್ತಾ? ನಾನು ಹೇಳ್ದೆ ಅಂತ ಹಸಿಲ್ ಹೇಳ್ಬೇಡಿ. ಹಾ ಸಿಗೋಣ. ಮಗ, ವಿಷಯ ಗೊತ್ತಾಯ್ತಾ? ಅದೇ ನಮ್ಮ ಮಧುಗಿರಿ ಮಂಜಾದು ಗೊತ್ತಾಯ್ತಾ? ನಿಂಗೆ ಯಾರೋ ಹೇಳಿದ್ರು, ನಾನು ಹೇಳೋಕ್ಕೂ ಮುಂಚೆನೆ ಗೊತ್ತಾಗೈತೆ. ಹ್ಞೂ ಮಗ, ಹೆಂಗೋ ಚೆನ್ನಾಗಿರ್ಲಿ ಬಿಡು ಮಗ, ನಮ್ಮ ಹುಡ್ಗ ಅಲ್ಲ. ಬರ್ಲಿ, ಬಂದ್ ಕೂಡಲೇ ಪಾರ್ಟಿ ಮಾಡೋಣ, ದುಡ್ಡು ನಾವೇ ಹಾಕೊಳ್ಳೋಣ ಮಗ, ಏನಂತೀಯ? ಹೆಂಗೋ ಚೆನ್ನಾಗಿದ್ರೆ ಸಾಕು, ಒಳ್ಳೆ ಸಂಸಾರಸ್ಥ ಆಗ್ತಾನೆ, ನಮ್ಮ ಥರ ಆಗಿಲ್ಲ ಅಂದ್ರೆ ಸಾಕು.